ವರ್ಷಕ್ಕೊಮ್ಮೆ ದರ್ಶನ ನೀಡುವ ತಾಯಿ ಹಾಸನಾಂಬೆ ದೇವಸ್ಥಾನ ಶೀಘ್ರದಲ್ಲೇ ಓಪನ್ ಆಗಲಿದೆ. ಈಗಾಗಲೇ ಹಾಸನಾಂಬ ದರ್ಶನಕ್ಕೆ ದಿನಾಂಕ ನಿಗದಿಯಾಗಿದೆ. 2025 ಅಕ್ಟೋಬರ್ 9ರಿಂದ ಅಕ್ಟೋಬರ್ 23ರವರೆಗೆ ದರ್ಶನಕ್ಕಾಗಿ ತೆರೆದಿರುತ್ತದೆ. ಶ್ರೀ ಹಾಸನಾಂಬ ದೇವಿ ಪೂಜಾ ದರ್ಶನ ವಿವರಗಳು ಹೀಗಿವೆ. 9 ಅಕ್ಟೋಬರ್ 2025 ಗುರುವಾರ ಮಧ್ಯಾಹ್ನ 12ರಿಂದ ಬಾಗಿಲು ತೆಗೆಯಲಾಗುವುದು. ಅಂದು ಸಾರ್ವಜನಿಕ ದರ್ಶನ ಇರುವುದಿಲ್ಲ. 10 ಅಕ್ಟೋಬರ್ 2025 ಶುಕ್ರವಾರ ಬೆಳಗ್ಗೆ 6ರಿಂದ ಸಂಜೆ 7ರವರೆಗೆ, ಸಂಜೆ 7ರ ನಂತರ ಸಾರ್ವಜನಿಕ ದರ್ಶನವಿರುವುದಿಲ್ಲ. ದಿನಾಂಕ 11ರಿಂದ ಬೆಳಗ್ಗೆ 5 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ಹಾಗೂ ಮಧ್ಯಾಹ್ನ 3.30ರಿಂದ ಬೆಳಗಿನ ಜಾವ 3 ಗಂಟೆಯವರೆಗೆ ದರ್ಶನವಿರುತ್ತದೆ. ಕೊನೆಯ ದಿನ 23 ಅಕ್ಟೋಬರ್ 2025 ಗುರುವಾರ ಮಧ್ಯಾಹ್ನ 12 ಗಂಟೆಗೆ ದೇವಸ್ಥಾನದ ಬಾಗಿಲು ಮುಚ್ಚಲಾಗುವುದು. ನಂತರ ಸಾರ್ವಜನಿಕ ದರ್ಶನವಿರುವುದಿಲ್ಲ. ಹಾಸನಾಂಬ ಕ್ಷೇತ್ರದ ಅದ್ಭುತ ವಿಶೇಷತೆಯೇನೆಂದರೆ ಈ ದೇವಾಲಯವನ್ನು ವರ್ಷಕ್ಕೊಮ್ಮೆ ಮಾತ್ರ ತೆರೆಯಲಾಗುತ್ತದೆ. ಅದು ಅಕ್ಟೋಬರ್ ತಿಂಗಳಲ್ಲಿ ದೀಪಾವಳಿ ಹಬ್ಬ ಆರಂಭವಾಗುತ್ತಿದ್ದಂತೆ ದೇವಾಲಯದ ಬಾಗಿಲು ಭಕ್ತರಿಗೆ ದೇವಿಯ ದರ್ಶನ ಮಾಡುವುದಕ್ಕೆ ತೆರೆಯಲಾಗುತ್ತದೆ. ದೀಪಾವಳಿ ಹಬ್ಬದ ಬಲಿಪಾಡ್ಯಮಿಯ ಮಾರನೇ ದಿನ ದೇವಾಲಯದ ಬಾಗಿಲನ್ನು ಎಲ್ಲ ಸಮ್ಮುಖದಲ್ಲಿ ಮುಚ್ಚಲಾಗುತ್ತದೆ. ಹಾಸನಾಂಬ ದೇವಾಲಯದಲ್ಲಿ ನಡೆಯುವ ಪವಾಡಗಳು. ಕಳೆದ ವರ್ಷ ದೇವಾಲಯದ ಬಾಗಿಲು ಮುಚ್ಚುವಾಗ ದೇವಿಗೆ ನೀಡಿದ್ದ ನೈವೇದ್ಯ ಮುಂದಿನ ವರ್ಷ ಬಾಗಿಲು ತೆರೆಯುವಾಗ ಹಳಸದೆ ಹಾಗೆ ಇರುತ್ತದೆ. ಒಂದು ವರ್ಷದ ಹಿಂದೆ ದೇವಿಗೆ ಅರ್ಪಿಸಿದ ಹೂವು ಬಾಡದೇ ಇರುತ್ತದೆ. ದೇವಿಗೆ ಹಚ್ಚಿದ ದೀಪ ಆರುವುದೇ ಇಲ್ಲ. ಹಾಸನಾಂಬ ದೇವಾಲಯದ ಬಾಗಿಲು ತೆರೆದ ದಿನದಿಂದ ಮುಚ್ಚುವ ದಿನದವರೆಗೂ ಹಾಸನದಲ್ಲಿ ಜಾತ್ರೆಯ ವಾತಾವರಣ ಸೃಷ್ಟಿಯಾಗಿರುತ್ತದೆ. ಲಕ್ಷಾಂತರ ಭಕ್ತರು ವರ್ಷಕ್ಕೊಮ್ಮೆ ದರ್ಶನ ನೀಡುವ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಇಲ್ಲಿಗೆ ಬರುತ್ತಾರೆ.